ಹಾಯ್, ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ನಾವು ಎಲ್ಲಿತ್ತಂದರೆ ವೆಂಗುರ್ಲಾ ಬಂದರಿಗೆ ಇತ್ತು. ಇಲ್ಲೊಂದು ಸೇತುವೆ ಇತ್ತು ಕಾಣಿ, ಸಖತ್ತಿತ್ತು ಇದೇ ಸೇತುವೆ. ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದಾಯ್ತು ನಾವು. ಮತ್ತು ಇಲ್ಲಿ ಬೋಟ್ ಎಲ್ಲ ಇತ್ತು. ನಮ್ಮೂರ ಥರಿಂದಲ್ಲ, ಬೇರೆ ಥರ ಬೋಟ್. ಆ ಬೋಟೆಲ್ಲ ಹೆಂಗಿತ್ತು ಅಂತ ತೋರಿಸ್ತೀನಿ ಕಾಣಿ ನಿಮಗೆ. ಇದು ಎಂತ ಗೊತ್ತಾ ನಿಮಗೆ? ಪಾಂಡಿ ಅಂತ ಹೇಳಿ ಹೇಳ್ತಾರೆ. ಮರದಾಗೆ ಮಾಡೋದು, ಆಗಳಿನ ಕಾಲದ, ಮದ್ದಿನ ಕಾಲದ ಇದೆಲ್ಲ. ಈಗ ನಮ್ಮ ಸೈಡೆಲ್ಲ ಕಾಮ್ ಸಿಕ್ಕುದಿಲ್ಲ. ದೊಂಬೆಗೆ ಒಂದು ಇರ್ತಿರ್ಬೇಕು ಸೋಮೇಶ್ವರ ಹತ್ರ.
ಇದಕ್ಕೆಲ್ಲ ಇಂಜನ್ ಎಲ್ಲ ಹಾಕುದಿಲ್ಲ, ತೊಳಗೆ.
ತೊಳಗೆ ಬಸ್ಕಪ್ ಇಂಜನು ಹಾಕತ್ರ ಕೆಲವ್ರು ಮಾತ್ರ. ಇತ್ತಿತ್ಲಾಗ ಹಾಕ್ತಿದ್ದೀರೇನು, ಮೊದಲಿನ ಕಾಲದಾಗ ಹಾಕಿಲ್ಲ. ಇಲ್ಲೊಂದು ದೋಣಿ ಇತ್ತು ಕಾಣಿ. ಇದು ಫೈಬರಿನ ಕಟ್ಟ ಬರ ಕಾಣಿ. ಮತ್ತೆ ಇಲ್ಲಿ ಬೋಟೆಲ್ಲ ಇತ್ತು, ನಿಮ್ಗೆ ತೋರಿಸ್ತೀವಿ. ಇದೆಲ್ಲ ಕುಯ್ಡಿ ಬಲೆ ಕೂಡ ಅದೆಲ್ಲ ಒಳ್ಳತ್ತ ಇಲ್ಲ, ದೊಡ್ಡ ದೊಡ್ಡ ಮೀನು ಹಿಡುಕೆ.
ನೋಡಿ ಬಂದ್ರೆ ಕಣೆ.
ಇಲ್ಲಿನ ಫಿಶಿಂಗ್ ಬೋಟ್ ಅಲ್ಲ, ಸಣ್ಣ ಸಣ್ಣ ಬೋಟ್. ಅತ್ಲಾಗ ಹೋಯಪ್ಪ ಬಾ ಸರಿಯಾ. ಬೋಟೆಲ್ಲ ಕಾಮ್ಕೊಳ್ಳೋ ಚಂದಿತ್ತು. ಈ ಕಾಣಿ, ಫಿಶಿಂಗ್ ಬೋಟ್ ಥರ ಇತ್ತು, ಸಿಂಗಲ್ ಮಾಟಿ ಏನು. ಇದೆಲ್ಲ ಸಣ್ಣ ಸಣ್ಣ ಬೋಟ್. ಅಲ್ಲೇ ದೊಡ್ಡ ಬೋಟ್ ಇತ್ತು ಆಚೆ, ಅದನ್ನ ಒಂದು ಕಣ್ಕ ಬತ್ತೆ ಈಗ ಹೇಗಿತ್ತು ಅಂತೇಳಿ. ಕುಂಟು ಮಾಟಿ ಅಂತಾರಲ್ಲ ಅದೇನು. ಇಲ್ಲೆರಡು ದೊಡ್ಡದಿತ್ತು ಕಾಣಿ ಇಲ್ಲಿ. ಇದು ಫಿಶಿಂಗ್ ಬೋಟ್. ಮ್ಯಾಲೆ ನಿಂತ್ಕೊಂಡಾರ ಇರ್ತಾರೆ, ಆರ್ಯ ಮಾಸ್ಟರ್ ಕಂಬ. ಇಂಜನ್ ಎಲ್ಲ ಯಮಹ ಇಂಜನ್ ಹಾಕತ್ರ. ಅಲ್ಲೇ ರೋಸ್ಟು ಯಾವ್ದು ಇತ್ತಪ್ಪ. ಕಂಟ್ಲಿ ಕಂಟ್ಲಿ ತುಂಬಿರ್ ಈಗ. ಹಾಂ, ಇದು ಫಿಶಿಂಗ್ ಬೋಟ್ ಇಲ್ಲಿ ಕಾಣಿ, ಸಣ್ಣ ಫಿಶಿಂಗ್ ಬೋಟ್ ಮಾಡಿದ್ದಾರೆ, ಸಿಂಗಲ್ ಮಾಡಿದ್ದಾರೆ. ರಿಂಗ್ ಎಲ್ಲ ಇತ್ತು ಕಾಣಿ. ನಮ್ಮ ಸೈಡಿಗೆಲ್ಲ ಈ ಥರ ದೋಣಿ ಇಲ್ಲ. ಇತ್ಲಾಗ ಮಾಡಿ ಇತ್ಲಾಗ ಬಂದಂಗೂ ಈ ಥರ ದೋಣಿ ಎಲ್ಲ ಕಾಮ್ ಸಿಕ್ಕತ್ತೆ. ಒಳ್ಳೆ ಇತ್ತು ಪ್ಲೇಸ್, ಒಳ್ಳೆ ಇತ್ತು, ಸಖತ್ತಿತ್ತು. ನೀವು ಬಾಬ್ದಾರ್ ಬನ್ನಿ, ಮಹಾರಾಷ್ಟ್ರದಾಗ ಇತ್ತಾರೆ. ಇಲ್ಲಿ ಸುಮಾರು ದೂರ ಇತ್ತು ವೆಂಗುರ್ಲಾ ಅಂತೇಳಿ. ಈ ವಿಡಿಯೋ ಅಂತವ್ರು ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.